ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯತ್ವ ಅಭಿಯಾನಕ್ಕೆ ಚಿಕ್ಕೋಡಿ ಪಟ್ಟಣದ ಸಂಪಾದನಾ ಚರಂತಿಮೂರ್ತಿ ಮಠದ ಶ್ರೀಗಳು ಚಾಲನೆ ನೀಡಿದರು. ಚಿಕ್ಕೋಡಿ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಹಾಗೂ ಪದಾಧಿಕಾರಿಗಳು ಶ್ರೀಮಠದಲ್ಲಿ ತಾಲೂಕಾ ಅಧ್ಯಕ್ಷರಾದ ಸಂಜು ಬಡಿಗೇರ್ ಮತ್ತು ಉಪಾಧ್ಯಕ್ಷರಾದ ಸಂತೋಷ್ ಪೂಜಾರಿ ಇವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದರು. ಶ್ರೀಗಳ ಅಮೃತ ಹಸ್ತದಿಂದ ಮೊದಲನೆಯ ಸದಸ್ಯತ್ವವನ್ನು ಪಡೆಯುವ ಮೂಲಕ ಚಾಲನೆ ನೀಡಿದರು. ನಂತರ ಶ್ರೀಗಳು ಮಾತನಾಡಿ, ಚಿಕ್ಕೋಡಿ ಗಡಿ ಭಾಗದಲ್ಲಿ ಕನ್ನಡ ಇನ್ನೂ ಬೆಳೆಯಬೇಕು, ಕನ್ನಡಿಗರಲ್ಲಿ ಒಗ್ಗಟ್ಟು ಪ್ರದರ್ಶನಯಾಗಬೇಕು. ಈ ಭಾಗದ ಎಲ್ಲರೂ ಕ- ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯತ್ವ ಪಡೆದು ಕನ್ನಡ ಉಳಿಸುವ ಕಾರ್ಯವಾಗಬೇಕು ಎಂದು ಹೇಳಿದರು. ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾಧ್ಯಕ್ಷರಾದ ಸಂಜೀವ್ ಬಡಿಗೇರ್ ಮಾತನಾಡಿ, ಮಾರ್ಚ್ ಒಂದರಿಂದ ಮಾರ್ಚ್ ಕೊನೆಯ ದಿನಾಂಕದವರೆಗೆ ಉಚಿತ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆಯಲ್ಲಿ ಇರುತ್ತದೆ. ದಯಮಾಡಿ ಕನ್ನಡ ಮನಸ್ಸಿನ ತಾವುಗಳು ಕರೆ ಮಾಡಿ ಸದಸ್ಯತ್ವವನ್ನು ಪಡೆದು ನಾಡು, ನುಡಿ, ನೆಲ, ಜಲ ರಕ್ಷಣೆಗೆ ಕೈ ಜೋಡಿಸಬೇಕೆಂದು ವಿನಂತಿಸಿಕೊಂಡರು. ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ನಾವು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಂಜೀವ್ ಬಡಿಗೇರ್ ಇವರ ನಾಯಕತ್ವದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯಲ್ಲಿ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡುತ್ತಿದ್ದೇನೆ. ಇತ್ತೀಚೆಗೆ ಕನ್ನಡ ಕನ್ನಡಿಗರಿಗೆ ತುಂಬ ಅನ್ಯಾಯವಾಗು ವಾಗುತ್ತದೆ. ಯಾವಾಗಲೂ ಅನ್ಯಾಯದ ವಿರುದ್ಧ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಮುಂದೆಯೂ ಸಹ ಹೋರಾಟ ನಿಲ್ಲದು. ತಾವೆಲ್ಲರೂ ಸದಸ್ಯತ್ವ ಪಡೆಯುವ ಮೂಲಕ ನಮಗೆ ಕೈ ಜೋಡಿಸಿ ನ್ಯಾಯಕ್ಕಾಗಿ ಸದಾಕಾಲ ತಮ್ಮೊಂದಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯ ಮಾಡಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರತಾಪ್ ಪಾಟೀಲ್, ಅಮೂಲ್ ನಾವಿ, ಅನಿಲ್ ನಾವಿ, ಸಚಿನ್ ದೊಡ್ಮನಿ, ಶಿವ್ ಮದಾಳೆ, ಖಾನಪ್ಪ ಬಾಡ್ಕರ್, ಸತ್ಯಪ್ಪ ಕಾಂಬ್ಳೆ, ಚನ್ನಪ್ಪ ಹೂವ, ಸೌರವ್ ಹಿರೇಮಠ, ರಾಕೇಶ್ ಮೋರೆ, ರುದ್ರಯ್ಯ ಹಿರೇಮಠ, ದುಂಡಪ್ಪ ಬಡಿಗೇರ್, ರಫೀಕ್ ಪಠಾಣ್, ರಮೇಶ್ ಲಂಗೇರ್ ಹಾಗೂ ನೂರಾರು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಚಿಕ್ಕೋಡಿ ನಗರದಲ್ಲಿ ಕರ್ನಾಟಕ ವೇದಿಕೆಯವರು.
ಸರ್ವೇ ಸದಸ್ಯತ್ವ ಅಭಿಯಾನ ಪ್ರಾರಂಭೋತ್ಸವವನ್ನು ಶ್ರೀಮಠದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಬಹಳಷ್ಟು ಕನ್ನಡಿಗರು, ಕರ್ನಾಟಕದಲ್ಲಿ ವಾಸ ಮಾಡ್ತಕ್ಕಂಥವ್ರು ಈ ಒಂದು ಅಭಿಯಾನದಲ್ಲಿ ಸದಸ್ಯತ್ವವನ್ನು ಪಡಿಬೇಕು. ಕನ್ನಡ ನೆಲ ಜಲ ಭಾಷೆಗೆ ಧಕ್ಕೆ ಆದಾಗ ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಬಳಗ ಸ್ವತಃ ಮುತುವರ್ಜಿ ವಹಿಸಿ ಹೋರಾಟ ಮಾಡ್ತಕ್ಕಂಥವನ್ನ ಗಮನಿಸಿದ್ದೇವೆ. ಈ ಒಂದು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ರಕ್ಷಣಾ ವೇದಿಕೆ ಬಹಳಷ್ಟು ಜನಪರ ಕಾರ್ಯಗಳನ್ನು, ಸಮಾಜ ಕಾರ್ಯಗಳನ್ನು ಮಾಡ್ತಾ ಇದೆ. ಅದಕ್ಕಾಗಿ ನಮ್ಮ ಚಿಕ್ಕೋಡಿ ಜಿಲ್ಲೆಯ ಎಲ್ಲ ಕನ್ನಡಿಗರು ಈ ಒಂದು ಸರ್ವೇ ಸದಸ್ಯತ್ವಕ್ಕೆ ಒಂದು ಬೆಂಬಲವನ್ನು ರಕ್ಷಣೆ ಮಾಡಬೇಕು, ಸದಸ್ಯತ್ವ ಹೊಂದಬೇಕು ಅಂತ ತಿಳ್ಕೊಂಡು
ಕಳೆದ ಇಪ್ಪತ್ತೈದು ವರ್ಷಗಳಿಂದ ಚಿಕ್ಕೋಡಿ ಉಪವಿಭಾಗದಲ್ಲಿ ಸಂಜೀವ್ ಬಡಿಗೇರಿಯವರ ನೇತೃತ್ವದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವಿವಿಧ ಕೆಲಸಗಳನ್ನ ಮಾಡ್ತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆಗೆ ಯಾವುದೇ ಥರದ ಅನ್ಯಾಯ ಅಥವಾ ಕನ್ನಡ ಭಾಷೆಗೆ ಯಾವುದಾದ್ರೂ ಧಕ್ಕೆ ಬರುವಂಥದ್ದು ಸಹಿಸಂಗಿಲ್ಲ. ಅವರು ನಿರಂತರ ಹೋರಾಟ ಮಾಡ್ತಿದ್ದಾರೆ. ಈಗ ಚಿಕ್ಕೋಡಿ ಜಿಲ್ಲೆಗಾಗಿ ಸುದ್ದ ಕರ್ನಾಟಕ ರಕ್ಷಣಾ ವೇದಿಕೆ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷ ಸಂಜೀವ್ ಬಡಿಗೇರ್ ನೇತೃತ್ವದ ಈಗಾಗಲೇ ಹೋರಾಟ ನಡೆದೈತಿ. ಇದರ ಪ್ರಕಾರ ನಮ್ಮ ಭಾಗದೊಳಗ ಆದಂಥ ಅನ್ಯಾಯಗಳ ವಿರುದ್ಧವಾಗಿ ಜನರಿಗೆ ನ್ಯಾಯ ಕೊಡುವ ಸಲುವಾಗಿ, ಕನ್ನಡ ಭಾಷೆ ಉಳಿಸುವ ಸಲುವಾಗಿ ಎಲ್ಲರೂ ಕನ್ನಡಿಗರು ಒಕ್ಕಟ್ಟಾಗುವ ಪರಿಸ್ಥಿತಿ ನಿರ್ಮಾಣ ಆದ ಕಾರಣ ಚಿಕ್ಕೋಡಿ ಉಪವಿಭಾಗದ ಎಲ್ಲ ಚಿಕ್ಕೋಡಿ ಜಿಲ್ಲಾ ವ್ಯಾಪ್ತಿಯಲ್ಲಿ ಎಲ್ಲ ಜನರು ದಯಮಾಡಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯತ್ವ ಫಾರ್ಮನ್ನು ತುಂಬಿ ಉಚಿತವಾಗಿ ಸದಸ್ಯತ್ವವನ್ನು ಪಡಿಬೇಕಂತೇಳಿ ಸಂಜೀವ್ ಬಡಿಗೇರ್ ಈಗಾಗಲೇ ಹೇಳಿದ್ದಾರೆ. ಅದರ ಪ್ರಕಾರ ಒಂದು ಮಾರ್ಚ್ದಿಂದ ಮೂವತ್ತೊಂದು ಮಾರ್ಚ್ ತನಕ ಉಚಿತ ಅಭಿಯಾನ ನಡೆದೈತಿ. ಅದಕ್ಕೆ ದಯಮಾಡಿ ಕನ್ನಡ ಅಭಿಮಾನಿಗಳು ಕೂಡಲೇ ಫಾರ್ಮ್ಗಳನ್ನು ತುಂಬಿ ಸದಸ್ಯತ್ವವನ್ನು ಪಡಿಬೇಕಂತ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಚಂದ್ರಕಾಂತ್ ಹುಕ್ಕೇರಿ, ಸಮಾಜ ಸೇವಕರು, ಚಿಕ್ಕೋಡಿ.
ಆ, ಚಿಕ್ಕೋಡಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಾಗ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯತಾ ಅಭಿಯಾನ ಚಾಲೂ ಮಾಡಿದ್ದೀವಿ. ಆ, ಇವತ್ತಿನ ದಿವಸ ಅಜ್ಜವ್ವ ಕಡೆಯಿಂದ ಅದನ್ನ ಚಾಲನೆ ಕೊಟ್ಟಿದ್ದೀವಿ. ಇದನ್ನ ಒಂದು ತಿಂಗಳು ಪೂರ್ತಿ ಇರ್ತೈತಿ. ಯಾರಾದ್ರೂ ಈ ಭಾಗದಾಗ ಆ, ಸದಸ್ಯತ್ವ ಪಡ್ಕೊಳ್ಳೋಂಥವ್ರು ಇದ್ರೆ ಆ, ನಾವು ನಂಬರ್ ಕೊಟ್ಟಿರ್ತೇವೆ, ಆ ನಂಬರ್ಗೆ ಸಂಪರ್ಕ ಮಾಡ್ರಿ. ಮತ್ತು ಕನ್ನಡ ನಾಡು ನುಡಿ ಜನಸೋಸ್ಕರ ನಿಮ್ಮ ಬೆಂಬಲ ಬೇಕು. ಆದಷ್ಟು ಬೇಗ ಸದಸ್ಯ ಪಡ್ಕೊಂಡ ಆ, ಕನ್ನಡ ನಾಡು ನುಡಿಗೆ ಸಪೋರ್ಟ್ ಮಾಡ್ರಿ, ಬೆಂಬಲ ಕೊಡ್ರಿ ಅಂತ ತಮ್ಮ ವಾಹಿನಿ ಮುಖಾಂತರ ಈ ಭಾಗದ ಜನರಿಗೆ, ನಮ್ಮ ಕಾರ್ಯಕರ್ತರಿಗೆ ಎಲ್ಲರೂ ಕೇಳ್ಕೊತಾ ಇದ್ದೀವಿ.